ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ಮೊದಲ ಬಾರಿ ನೋಡ್ತಿದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. Neenadhe ನಾ ಇಂದಿನ ಸಂಚಿಕೆಯಲ್ಲಿ ಏನಾಗಿದೆ ಎಂದು ನೋಡೋಣ. ಮುನ್ನ ವಿಕ್ರಮ್ಗೆ ಹೇಳ್ತಾರೆ, ನಿನ್ನ ಜೀವಕ್ಕೇನೆ ಅಪಾಯ ಇದೆ ಅಂತ ಆ ಅಘೋರಿ ಹೇಳಿದ್ದಾರೆ. ವೇದ ಅವರು ನಿನ್ನ ಜೊತೆನೇ ಇರಬೇಕಂತ ಹೇಳಿದರೆ ನಾವು ವೇದ ಅವರ ಹತ್ರ ಹೇಳ್ತೇವೆ, ನೀನು ಮತ್ತು ಅವರು ಮಾತಾಡಿ ಶಾರ್ಟ್ ಔಟ್ ಮಾಡಿಕೊಂಡು ನಿಮ್ಮ ಜೀವನವನ್ನು ನಾವು ಸರಿ ಮಾಡ್ತೇವೆ. ಅದಲ್ಲದೆ ಪಪ್ಪ ಮತ್ತು ವೀರಣ್ಣನಿಗೆ ಸಹ ಹೇಳ್ತೇವೆ. ಆಗ ವಿಕ್ರಮ್ ಹೇಳ್ತಾನೆ, ಸುಮ್ಮನೆ ಕತೆ ಕಟ್ಟಬೇಡಿ, ನನಗೇನೂ ಆಗಲ್ಲ, ಆದರೆ ಆಗಲಿ ಬಿಡಿ, ಯಾಕೆಂದರೆ ನನ್ನಿಂದ ಯಾರಿಗೂ ಸಹ ಉಪಯೋಗ ಅಂತೂ ಇಲ್ಲವೇ ಇಲ್ಲ. ಇತ್ತ ಅಮ್ಮನನ್ನು ಸಹ ಉಳಿಸ್ಕೊಳ್ಳಿಕ್ಕಾಗಲಿಲ್ಲ, ಇತ್ತ ವೇದನನ್ನು ಸಹ ಉಳಿಸಿಕೊಳ್ಳಿಕ್ಕಾಗಲಿಲ್ಲ. ಆದರೆ ಪೊಪ್ಪ ಮತ್ತು ವೀರಣ್ಣನಿಗೆ ಹೇಳುವುದು ಬೇಡ ಅಂತೇಳಿ ಅಲ್ಲಿಂದ ಸೀದಾ ಹೋಗ್ತಾನೆ. ಶಕುಂತಲಾ ಮನೆಯಲ್ಲಿ ವಿಶ್ವನ ನಿಜ ಬಣ್ಣ ಗೊತ್ತಾದ ನಂತರ ವಿಶ್ವ ಮಾಡಿದ ಮೋಸದ ಆಟದ ಬಗ್ಗೆ ಯೋಚಿಸುತ್ತಾ ಕಣ್ಣೀರಾಗ್ತಾ ಇರ್ತಾಳೆ. ಅಷ್ಟೊತ್ತಿಗೆ ವೈಶು ಬಂದು ಅವಳಿಗೆ ಸಮಾಧಾನ ಪಡಿಸ್ತಾಳೆ. ಅಮ್ಮ ಅಂತ ಕೇಳ್ತಾಳೆ. ಆಗ ಶಕುಂತಲೆ ಹೇಳ್ತಾಳೆ, ನೀನು ನನಗೀಗ ಸ್ವಾರಿ ಕೇಳಿ ಏನೂ ಪ್ರಯೋಜನ ಆಗ್ತಿ ಆಗುವುದಿಲ್ಲ, ನೀನು ವಿಶ್ವನ ಬಗ್ಗೆ ಮೊದಲೇ ಹೇಳ್ಬೇಕಿತ್ತಲ್ಲಮ್ಮ ಅಂತ ಹೇಳಬೇಕಾದ್ರೆ, ಅಮ್ಮ ಹೇಳ್ಬೋದಿತ್ತು, ಆದರೆ ನೀನು ಎಲ್ಲಿ ಬೇಜಾರು ಮಾಡ್ಕೊಳ್ತೀಯ ನೊಂದ್ಕೊಳ್ತೀಯ ಅಂತ ಅಂದ್ಕೊಂಡಿದ್ದೆ ಅಂತ ಹೇಳ್ತಿರ್ಬೇಕಾದ್ರೆ, ಮಗನೇ ಆಗಿರ್ಬೋದು, ತಪ್ಪು ಮಾಡಿದ್ದಾನೆ ತಾನೇ, ಮೊದಲೇ ಹೇಳ್ಬೇಕಿತ್ತು ತಾನೇ ನನ್ನ ಹತ್ರ, ಕರಳು ಕತ್ತರಿಸಿದಂತಾಗ್ತದೆ, ಹೃದಯಕ್ಕೆ ಚಾಕುವಿನಿಂದ ಚುಚ್ಚಿದಾಗೆ ಆಗ್ತದಂತ ಹೇಳಿ ಬೇಸರ ವ್ಯಕ್ತಪಡಿಸ್ತಾಳೆ. ಹೇಳ್ತಾಳೆ, ಬೇಜಾರು ಮಾಡ್ಕೊಳ್ಬೇಡ ಅಮ್ಮ. ಆಗ ಶಕುಂತಲೆ ಹೇಳ್ತಾಳೆ, ನನ್ನ ಮಗ ಕೆಟ್ಟವನಾಗಬಾರ್ದಂತ ಅವನಿಗೆ ಮಹಾನ್ ಪುರುಷರ ಕತೆಗಳನ್ನು ಹೇಳಿದ್ದೇನೆ, ಆದರೆ ಅವನು ಈ ಥರ ಮಾಡ್ತಾನಂತ ನಾನು ಅಂದ್ಕೊಂಡಿಲ್ಲ, ಅವನು ಮಹಾನ್ ಪಾಪಿ ಅಂತೇಳಿ ಅಳ್ತಿರ್ತಾರಲ್ಲೇ. ಆಗ ವೈಶು, ಅಮ್ಮ ನೀನು ಅಳ್ಬೇಡಮ್ಮ, ಸಮಾಧಾನ ಮಾಡ್ಕೋ ಅಂತ ಅವಳಿಗೆ ಸಮಾಧಾನಿಸ್ತಾಳೆ. ಶಕುಂತಲೆ ಹೇಳ್ತಾಳೆ, ಇಷ್ಟು ದಿನ ನಾವು ಅವನು ಮಾಡಿದ ಪಾಪದ ಹಣದಿಂದ ಜೀವನ ಮಾಡ್ತಿದ್ದೆವು, ಅಯ್ಯೋ ದೇವರೇ, ಎಷ್ಟು ಜನರ ಕಣ್ಣೀರು ತಟ್ಟಿದೆವು ನಮಗೆ ಅಂತ ಹೇಳಿ ಸಂಕಟ ಪಡ್ತಾಳೆ. ಜಯಣ್ಣ ಒಬ್ಬರೇ ಕೂತ್ಕೊಂಡಿರ್ತಾರೆ. ದೇವಕಿ ಮತ್ತು ಐಶ್ವರ್ಯ ಬಂದು ಅವರನ್ನು ನೋಡಿ ಅವರ ಹತ್ರ ಬಂದು, ಈ ವೇದಲಿಂದ ಏನೆಲ್ಲ ರಾದಂತಾಗಿದೆ, ಇನ್ನು ಅವಳಿಂದಾಗಿ ಏನೆಲ್ಲ ಕಷ್ಟಪಡಬೇಕು ಈ ಮನೆಯವರೆಲ್ಲ ಅಂತ ಹೇಳ್ತಾಳೆ. ನಂತರ ಉಮಾ ಸಹ ಬರ್ತಾಳೆ. ಉಮಾನನ್ನು ತಡೆದು, ನೋಡು ನಿನ್ನ ಮಗಳಿಂದಾಗಿ ಏನೆಲ್ಲ ಅವಾಂತರಗಳೆಲ್ಲ ಆಗಿದೆ, ನಮಗೆ ನಿದ್ದೆ ಇಲ್ಲ, ಅವಳು ಆರಾಮವಾಗಿ ನಿದ್ದೆ ಮಾಡ್ತಿರಬೇಕು ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ವೇದ ಬರುತ್ತಿರುವುದನ್ನು ಐಶ್ವರ್ಯ ನೋಡಿ, ಅಮ್ಮ ನೋಡಿಲ್ಲಿ ಐಶ್ವರ್ಯ ಹೇಳ್ತಾಳೆ ವೇದ ಬಂದ್ಲು ಅಂತ. ವೇದ ಕೆಳಗೆ ಬರ್ತಿರ್ಬೇಕಾದ್ರೆ ದೇವಕಿ ಹೇಳ್ತಾಳೆ, ಬಂದ್ಬಿಟ್ಲು ಮೋಕ್ಷ ಪ್ರದಾಯಿನಿ ಅಂತ ಹೇಳ್ತಿರ್ಬೇಕಾದ್ರೆ ಐಶ್ವರ್ಯ ಕೇಳ್ತಾಳೆ, ಅಮ್ಮ ಮೋಕ್ಷ ಪ್ರದಾಯಿನಿ ಅಂದ್ರೆ ಎಂತ ಅಂತ ಹೇಳ್ಬೇಕಾದ್ರೆ, ಇವಳ ಜೊತೆ ಸುತ್ತದವರಿಗೆಲ್ಲ ಮೋಕ್ಷ ಆಲ್ರೆಡಿ ಸಿಕ್ಕಾಗಿದೆ, ಈಗ ಇನ್ನೂ ಸಹ ಸಿಗ್ತಾ ಇರ್ತದೆ ಅಂತ ಹೇಳ್ತಿರ್ಬೇಕಾದ್ರೆ ಸೌಂದರ್ಯ ಹೇಳ್ತಾಳೆ, ಏನಮ್ಮ ನಿನ್ನ ಕಲ್ಮನಸ ಯಾಕೆ ಈ ಥರ ಬೇಕು ಬೇಕಂತಲೇ ಚುಚ್ಚು ಚುಚ್ಚು ಮಾತುಗಳನ್ನು ಆಡ್ತಾ ಇದ್ದೀಯ ಅಂತ ಹೇಳ್ತಿರ್ಬೇಕಾದ್ರೆ, ಹೌದು ನಂದು ಕಲ್ಲು ಮನಸ್ಸು, ಆದರೆ ಇವಳದು ಬಂಡೆ ಕಲ್ಲು, ಏನೂ ಆಗದ ಹಾಗೆ ನಿಂತಿದ್ದಳಲ್ವ ಅಂತೇಳಿ ಚುಚ್ಚಲು ಶುರು ಮಾಡ್ತಾಳೆ. ವೇದ ಅವಳನ್ನೇ ನೋಡಿದಾಗ ನನಗೇನು ಭಯ ಆಗಲ್ಲ ಅಂತ ಹೇಳ್ತಾಳೆ. ಆಗ ಜಯಣ್ಣ ದೇವಕಿ ಅಂತ ಕರೆದಾಗ ಕಣ್ಸನ್ನೆ ಮಾಡಿ ವೇದ ಸುಮ್ಮನಿರ್ಲಿಕ್ಕೆ ಹೇಳ್ತಾಳೆ. ನಂತರ ವೇದ ಹೊರಗಡೆ ಹೋಗ್ಬೇಕಂತ ಅಂದ್ಕೊಳ್ತಾ ಇರ್ತಾಳೆ. ಆಗ ಉಮಾ ಎಲ್ಲಿಗೆ ಅಂತ ಹೇಳ್ಬೇಕಾದ್ರೆ ದೇವಸ್ಥಾನಕ್ಕೆ ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ದೇವಕಿ ಹೇಳ್ತಾಳೆ, ನಿನಗೊಂದು ನಾನು ನನ್ನ ಮಗಳ ಅಂತ ಅಂದ್ಕೊಂಡು ಒಂದು ಅಡ್ವೈಸ್ ಹೇಳ್ತೇನೆ, ನೀನು ಎಷ್ಟೇ ದೇವಸ್ಥಾನಕ್ಕೆ ಹೋದರೂ ನಿನ್ನ ಈ ಕರ್ಮ ನಿನ್ನನ್ನು ಬಿಡುವುದಿಲ್ಲ. ನೀನೀಗ ದಾರಿಯಲ್ಲಿ ಹೋಗಬೇಕಾದ್ರೆ ಯಾವುದಾದ್ರೂ ಒಂದು ಬಾವಿ ನೋಡಿದರೆ ಅದಕ್ಕೆ ಜಂಪ್ ಮಾಡಿಬಿಡು ಅಂತ ಹೇಳ್ತಿರ್ಬೇಕಾದ್ರೆ ಪ್ರಣಯ್ ಹೇಳ್ತಾನೆ, ಏನು ಚಿಕ್ಕಮ್ಮ ನಿನ್ನ ಬಾಯ ಬಚ್ಚಲ ಅಂತ ಹೇಳ್ತಾನೆ. ಆಗ ದೇವಕಿ ಅವನಿಗೆ ಬೈದು ಬಿಡ್ತಾಳೆ. ನಂತರ ಸೌಂದರ್ಯ ಹೇಳ್ತಾಳೆ, ಅಮ್ಮ ನೀನು ಸುಮ್ಮನೆ ಇದ್ದು ಬಿಡು, ನಿನಗೆ ಕೈ ಮುಗಿತೇನಂತೇಳಿ ಅವಳ ಹತ್ರ ಕೇಳ್ತಾಳೆ. ಆಗ ದೇವಕಿ ಹೇಳ್ತಾಳೆ, ಹತ್ರ ಕೈ ಮುಗಿದ್ರೆ ಸರಿ ಹೋಗುತ್ತಾ, ಇವಳು ಮದುವೆಯಾಗಿದೆ, ಈಗಲೂ ಸಹ ಇಲ್ಲೇ ಇದ್ದಾಳಲ್ಲ, ಮೊದ ಇವಳು ಯಾವಾಗ ನಮ್ಮ ಮನೆಗೆ ಕಾಲಿಟ್ಲು ಆವಾಗಲಿನಿಂದ ಈ ಮನೆಯಲ್ಲಿ ಪೆಟ್ಟು ಮೇಲೆ ಪೆಟ್ಟು, ಚಾಟಿ ಮೇಲೆ ಚಾಟಿ ಏಟು ಬೀಳ್ತಾನೆ ಇದೆ. ಅದಲ್ಲದೆ ನನ್ನ ಮಗಳಿಗೆ ಸಹ ಇವಳಿಂದಾಗಿ ನೆಂಟಸ್ತಿಗೆ ಸಹ ಬರುತ್ತಿಲ್ಲ, ನಾನಾಗಿದ್ದರೆ ಇಷ್ಟೊತ್ತಿಗೆ ಈ ಮನೆ ಬಿಟ್ಟು ಹೋಗ್ತಾ ಇದ್ದೆ ಅನ್ನುವ ರೀತಿಯಲ್ಲಿ ಅವಳಿಗೆ ಚುಚ್ಚು ಮಾತುಗಳನ್ನು ಮಾತಾಡ್ತಾಳೆ. ಹೇಳ್ತಾರೆ, ನೀನು ಇದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಬೇಡ, ನಿನಗೆ ಎಲ್ಲಿಗೆ ಹೋಗ್ಲಿಕ್ಕಿದೆಯೋ ಅಲ್ಲಿಗೆ ಹೋಗು ಅಂತ ಹೇಳ್ತಾರೆ. ನಂತರ ಅವಳು ಹೊರಡಲು ಸಿದ್ಧಳಾದಾಗ ಉಮಾ ಹೇಳ್ತಾರೆ, ನೀನು ಈಗ ಬರೀ ಕೈಯಲ್ಲಿ ಹೋಗಬೇಡ, ಒಬ್ಬಳೇ ಹೋಗಬೇಕಾದ್ರೆ ನಿನ್ನ ಹಣೆಗೆ ಕುಂಕುಮ ಹಚ್ತೇನೆ ಅಂತ ಹೇಳಬೇಕಾದ್ರೆ ದೇವಕಿ ಹೇಳ್ತಾಳೆ, ಹೌದೌದು ಕುಂಕುಮ ಹಚ್ಚಬೇಕು, ಯಾಕೆಂದರೆ ರೌಡಿ ಹೆಂಡತಿ ಅಲ್ವಾ, ಯಾವಾಗ ಕುಂಕುಮ ಅಳಿಸ್ತದೆ ಅಂತ ಗೊತ್ತಾಗಲ್ಲ, ಹಾಗಾಗಿ ದೇವರ ಆಶೀರ್ವಾದ ಬೇಕಾಗುತ್ತೆ ಅಂತ ಹೇಳ್ತಾಳೆ. ದೇವಕಿ ಹೇಳುವ ಮಾತುಗಳನ್ನು ಲೆಕ್ಕಿಸದೆ ಅಲ್ಲಿಂದ ಸೀದಾ ವೇದ ಹೊರಗೆ ಹೋಗ್ತಾಳೆ. ದೇವಸ್ಥಾನದ ಹತ್ರ ಬಂದು ದೇವರ ಹತ್ರ ಪ್ರಾರ್ಥನೆ ಮಾಡ್ತಾಳೆ, ನಾನು ನಿನ್ನಲ್ಲಿ ಹಣ ಆಸ್ತಿ ಅಂತಸ್ತು ಏನೂ ಕೇಳಲಿಲ್ಲ, ನನಗೆ ನೆಮ್ಮದಿ ಬೇಕು ಅಷ್ಟೇ, ನನಗೆ ಸಾಕಾಗಿ ಹೋಗಿದೆ ಈ ತೋಳಾಟ ಎಲ್ಲ, ನನಗೆ ಮನಃಶಾಂತಿ ಕೊಡು ದೇವರೇ ಅಂತ ಬೇಡ್ತಿರ್ಬೇಕಾದ್ರೆ ಯಾರೋ ಒಬ್ಬರು ಹರ ಮಹಾದೇವು ಎನ್ನುವ ಮಾತು ಕೇಳಿಬರುತ್ತೆ. ಆ ಸದ್ದಿಗೆ ಭಯಭೀತಳಾಗುತ್ತಾಳೆ ವೇದ. ಬೇರೆ ಯಾರೂ ಅಲ್ಲ, ಅಘೋರಿಯಾಗಿರ್ತಾರೆ. ಅವರು ಹೇಳ್ತಾರೆ, ನಾನು ನಿನಗೆ ಮೊನ್ನೆ ತಾನೇ ಹೇಳಿದೆ, ಶಿವನ ತೊರೆದ ಸತಿಯಂತಾಗುತ್ತೆ, ನಿನಗೆ ನೆಮ್ಮದಿ ಸಿಗಬೇಕಾದ್ರೆ ನೀನು ಅವನ ಜೊತೆ ಬಾಳ್ವೆ ಮಾಡಲೇಬೇಕು ಅಂತ ಹೇಳ್ತಾರೆ. ಸಹ ಹೇಳ್ತಾನೆ, ನೀನು ಅವನ ಜೊತೆ ಇಲ್ಲದಿದ್ದರೆ ಅವನ ಜೀವಕ್ಕೇನೆ ಅಪಾಯ ಅಂತ ಹೇಳ್ತಿರ್ಬೇಕಾದ್ರೆ ವೇದಳಿಗೆ ಕೋಪ ಬರುತ್ತೆ. ನನಗೆ ಈ ಮೂಢನಂಬಿಕೆ ಅಂತೆ ಕಂತೆ ಎಲ್ಲ ನನಗೆ ಬೇಕಾಗಿಲ್ಲ ಅಂತ ಹೇಳ್ಬೇಕಾದ್ರೆ ಹೇಳ್ತಾನೆ, ಆ ರೌಡಿಗೋಸ್ಕರ ನಾನು ಯಾಕೆ ಅವನ ಜೊತೆ ಇರಬೇಕು ಅಂತ ಹೇಳ್ಬೇಕಾದ್ರೆ, ಹಾಗಾದರೆ ನೀನು ಇಲ್ಲಿಗೆ ಯಾಕೆ ಬಂದೆ, ಎಲ್ಲ ಕಳ್ಕೊಂಡ ಮೇಲೆ ಇಲ್ಲಿ ನೆಮ್ಮದಿ ಸಿಗುತ್ತೆ ಅಂತ ಯಾಕೆ ಬಂದೆ, ನಿನಗೆ ಇಲ್ಲಿ ತಾನೇ ಮೋಸ ಆಗಿದ್ದು. ಪಾರ್ವತಿ ಶಿವ ಭಸ್ಮಧಾರಿಯನ್ನು ವರಿಸ್ಲಿಲ್ವಾ ಅಂತ ಹೇಳ್ತಿರ್ಬೇಕಾದ್ರೆ ವೇದ ಆ ಅಘೋರಿಯನ್ನೇ ನೋಡ್ತಾಳೆ. ಹೇಳ್ತಾರೆ, ಜಗತ್ತಿನ ಮೊದಲ ಪ್ರೇಮ ವಿವಾಹವಲ್ಲವೇ ಅಂತ ಹೇಳ್ತಿರ್ಬೇಕಾದ್ರೆ ವೇದ ಹೇಳ್ತಾಳೆ, ಅವರದ್ದು ಪ್ರೇಮ ವಿವಾಹವಾಗಿರ್ಬೋದು, ಆದರೆ ನಮ್ಮದು ಮೋಸದ ಮದುವೆ, ಬಲವಂತದ ಮದುವೆ ಅಂತ ಹೇಳ್ತಾಳೆ. ಆಗ ಅಘೋರಿ ಹೇಳ್ತಾರೆ, ನೀನು ಆ ಥರ ಎಲ್ಲ ಹೇಳ್ಬೇಡ, ವಿಧಿ ಲಿಖಿತ, ಅವನನ್ನು ದೂಷಿಸಬೇಡ, ಹಣೆ ಬರಹದಲ್ಲಿ ಹಾಗೇನೇ ಇದೆ ಅಂತ ಹೇಳ್ತಾರೆ. ನಂಬಲ್ಲ, ಅವನೊಬ್ಬ ಮೋಸಗಾರ, ಒರಟ, ಅವನಿಗೆ ಹೆಣ್ಣಿನ ಭಾವನೆಗಳೇ ಗೊತ್ತಿಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಅಘೋರಿಯವರು ಜೋರಾಗಿ ನಗ್ತಾರೆ. ಒರಟ ಆಗಿರ್ಬೋದು, ಆದರೆ ಕೆಟ್ಟವನಂತೂ ಅಲ್ವೇ ಅಲ್ವಾ, ನೀನು ಕೋಪದ ಕೈಗೆ ಬುತ್ತಿ ಕೊಟ್ಟು ಅವನನ್ನು ಮೃತ್ಯು ಕೂಪಕ್ಕೆ ತಳ್ಳಬೇಡ ಅಂತ ಹೇಳ್ತಾರೆ. ಎಲ್ಲವನ್ನು ಸಹಿಸಿ ಸಹಧರ್ಮಿಣಿಯಾಗು. ಸುತ್ತಲಿರುವ ಒರಟುತನದ ಬೇಲಿಯನ್ನು ಸರಿಸಿ ಅವನ ಹೂವಿನಂಥ ಮನಸ್ಸನ್ನೊಮ್ಮೆ ನೋಡು. ಹೃದಯದಲ್ಲಿ ನಿನಗಾಗಿ ಭೋರ್ಗರೆದು ಹರಿಯುತ್ತಿರುವ ಅಮೃತದ ರುಚಿಯನ್ನು ನೋಡು. ಅಘೋರಿ ಹತ್ರ ಬಂದು, ನೀವು ನನಗೆ ಏನೂ ಹೇಳಬೇಡಿ, ನಿಮ್ಮ ಮಾತುಗಳನ್ನು ಕೇಳಲಿಕ್ಕೆ ನನಗೆ ಇಷ್ಟ ಇಲ್ಲ, ನನಗೆ ಯಾವುದೂ ಬೇಡ ಅಂತ ಹೇಳಿದಾಗ ಅಘೋರಿ ಹೇಳ್ತಾರೆ, ನನ್ನ ಮಾತನ್ನು ನೆನಪಿಟ್ಕೋ ತಾಯಿ, ಈ ಸರ್ತಿ ನೀನು ಅವನಿಂದ ದೂರ ಹೋದಷ್ಟು ನಿಮ್ಮಿಬ್ಬರನ್ನು ಆ ವಿಧಿ ಹತ್ತಿರ ಮಾಡುತ್ತೆ. ಅವರು ನಾನಾ ರೀತಿಯಾಗಿ ಹೇಳ್ತಾರೆ, ನೀನಿಲ್ಲದೆ ಅವನ ಜೀವನದಲ್ಲಿ ತುಂಬ ಅಪಾಯ ಇರುತ್ತೆ, ನೀನು ಅವನ ಜೊತೆನೇ ಬಾಳ್ಬೇಕಂತ ಸಮಾಧಾನ ಪಡಿಸ್ತಾರೆ. ಬುದ್ಧಿಮಾತುಗಳನ್ನು ಹೇಳಿದಾಗ ವೇದ ಹೇಳ್ತಾಳೆ, ನನಗೆ ಅವನಿಗೆ ಏನು ಬೇಕಾದರೆ ಆಗಲಿ, ನಾನು ಯಾರ ಬಗ್ಗೆನೂ ತಲೆ ಕೆಡಿಸಿಕೊಳ್ಳಲ್ಲ ಅಂತ ಹೇಳ್ತಾಳೆ. ಹರ ಹರ ಮಹಾದೇವ್ ಎನ್ನುತ್ತಾ ಅಲ್ಲಿಂದ ಅಘೋರಿ ಅವರು ಹೊರಡ್ತಾರೆ. ವಿಕ್ರಮ್ ತುಂಬ ಕಂಠಪೂರ್ತಿ ಕುಡಿದಿರ್ತಾನೆ. ವೇದ ಹೇಳಿದ ಮಾತುಗಳು ಅವನಿಗೆ ತುಂಬ ನೋವಾಗುತ್ತೆ. ನನ್ನಿಂದಾಗಿ ವೇದಳ ಬಾಳು ಹಾಳಾಯಿತು ಅನ್ನುವ ಚಿಂತೆಯಲ್ಲಿ ಕುಡಿತಾ ಇರ್ತಾನೆ. ವಿಕ್ರಮ್ ಅಂದ್ಕೊಳ್ತಾ ಇರ್ತಾನೆ, ಸಾರಿ ವೇದ, ನನ್ನಿಂದಾಗಿ ನಿನ್ನ ಬಾಳು ಹಾಳಾಯಿತು ಅಂತ ಅಂದ್ಕೊಳ್ತಿರ್ಬೇಕಾದ್ರೆ ಯಾರೋ ಒಬ್ಬ ಬಂದು ವಿಕ್ರಮ್ ಕೂತಿದ್ದ ಜೀಪಿನ ಟೈರ್ ಮೇಲೆ ಕಾಲು ಇಡ್ತಾನೆ. ಬೇರೆ ಯಾರೂ ಅಲ್ಲ, ಇಬ್ಬರು ರೌಡಿಗಳಾಗಿರ್ತಾರೆ. ಅದರಲ್ಲಿ ಒಬ್ಬ ಹೇಳ್ತಾನೆ, ಇವತ್ತು ನೀನು ಒಬ್ಬನೇ ಸಿಕ್ಕಿದ್ದೀಯ, ಇವನನ್ನು ಮಾತ್ರ ಬಿಡಬಾರ್ದು, ಬಾರು ಎತ್ತೋಣ ಅಂತ ಇನ್ನೊಬ್ಬನ ಹತ್ರ ಹೇಳಿದಾಗ ಆಯಿತು ಅಂತ ಹೇಳ್ತಾನೆ. ಆಗ ವಿಕ್ರಮ್ ಹೇಳ್ತಾನೆ, ನಾನಿವಾಗ ಫೈಟ್ ಮಾಡುವ ಮೂಡ್ನಲ್ಲಿ ಅಂತ ಹೇಳ್ತಾನೆ. ಹೋಗ್ರೋ ಇಲ್ಲಿಂದ ಅಂತ ಹೇಳ್ತಿರ್ಬೇಕಾದ್ರೆ ಆ ಇಬ್ಬರು ರೌಡಿಗಳು ನಗ್ತಾ, ನೋಡ್ರು ನಮ್ಮ ಹೀರೋಗೆ ಫೈಟ್ ಮಾಡುವ ಮೂಡಲ್ಲಿ ಇಲ್ವಂತೆ, ಫೀಲಿಂಗ್ನಲ್ಲಿದ್ದಾನೆ ಅಂತೇಳಿ ಇಬ್ಬರು ರೇಗಿಸ್ತಾ ನಗಾಡ್ತಾ ಇರ್ತಾರೆ. ರೌಡಿಗಳು ವಿಕ್ರಮ್ ಜೊತೆ ಫೈಟ್ ಮಾಡಲು ಮುಂದಾಗ್ತಾರೆ. ಅದರಲ್ಲಿ ಒಬ್ಬ ಬಾಟ್ಲಿ ಎತ್ತಿ ಹೊಡಿಬೇಕನ್ನುವಷ್ಟರಲ್ಲಿ ವಿಕ್ರಮ್ ಅವನಿಗೆ ತಡೆದು, ನಾನು ಫೈಟ್ ಮಾಡುವ ಮೂಡಲ್ಲಿ ಇಲ್ಲ ಅಂತ ಹೇಳಿದೆ ತಾನೆ, ಆದರೂ ಸಹ ಯಾಕೆ ನನ್ನನ್ನು ಮುಟ್ಟಲಿಕ್ಕೆ ಬಂದೀರ ಅಂತೇಳಿ ಸರಿ ಬಡಿತಾನೆ. ಫೈಟ್ ಆಗ್ತದೆ. ನಂತರ ಇಬ್ಬರು ಸಹ ಸೇರಿ ವಿಕ್ರಮ್ನನ್ನು ಕೈಯಲ್ಲಿ ಹಿಡಿದುಕೊಳ್ತಾರೆ. ಅದರಲ್ಲಿ ಒಬ್ಬ ಚಾಕು ಹಿಡ್ಕೊಂಡು ಬಂದು ವಿಕ್ರಮ್ಗೆ ಚುಚ್ಚಬೇಕು ಅನ್ನುವಷ್ಟರಲ್ಲಿ ವೇದ ಬಂದು ಹಿಂದಿನಿಂದ ವಿಕ್ರಮ್ನ ಸೇವ್ ಮಾಡ್ತಾಳೆ ಆ ರೌಡಿಗಳಿಂದ. ಹೀಗೆ ಈ ಸಂಚಿಕೆ ಮುಕ್ತಾಯವಾಗಿದೆ. ಮುಂದಿನ ಸಂಚಿಕೆಯಲ್ಲಿ ಏನಾಗಿದೆ ಎಂದು ನೋಡೋಣ. ವಿಕ್ರಮ್ ಮತ್ತು ವೇದ ಒಟ್ಟಿಗೆ ಒಂದಾಗ್ತಾರಾ ಅನ್ನುವ ಮುಂದಿನ ಸಂಚಿಕೆಯಲ್ಲಿ ಗೊತ್ತಾಗಬೇಕಿದೆ. ದಯವಿಟ್ಟು ಯಾರೆಲ್ಲ ನನ್ನ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡದೆ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.